ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿಗೆ, ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿಗೆ, ಬಳ್ಳಾರಿ ಜಿಲ್ಲಾ ಸಹಮತ ಸಂಘಟನೆ ಒಕ್ಕೂಟಕ್ಕೆ, ಬಳ್ಳಾರಿ ಜಿಲ್ಲಾ ಸಹಮತ ಸಂಘಟನೆ ಒಕ್ಕೂಟಕ್ಕೆ, ಬಳ್ಳಾರಿ ಜಿಲ್ಲಾ ಸಹಮತ ಸಂಘಟನೆ ಒಕ್ಕೂಟಕ್ಕೆ.
ಹೇಳಿ, ಅದನ್ನೆಲ್ಲ ಅನ್ಸಕ್ಕಾಗಲ್ಲ. ಗ್ರಾಮೀಣ ಬ್ಯಾಂಕ್ ಕೇಂದ್ರ ಕಚೇರಿ ಉಳಿಯಬೇಕು, ಉಳಿಯಬೇಕು. ಗ್ರಾಮೀಣ ಬ್ಯಾಂಕ್ ಕೇಂದ್ರ ಕಚೇರಿ ಉಳಿಯಬೇಕು, ಉಳಿಯಬೇಕು. ಗ್ರಾಮೀಣ ಬ್ಯಾಂಕ್ ಕೇಂದ್ರ ಕಚೇರಿ ಉಳಿಯಬೇಕು, ಉಳಿಯಬೇಕು.
ಸಂಘಟನೆಯ ಒಕ್ಕೂಟಕ್ಕೆ, ಬಳ್ಳಾರಿ ಜಿಲ್ಲೆ ಸಹಮತ ಸಂಘಟನೆಗಳ ಒಕ್ಕೂಟಕ್ಕೆ, ಕಲ್ಯಾಣ ಕರ್ನಾಟಕ ಸಂಘಟನೆಗೆ.
ಅದು ಪಾಸ್ ಆದ್ಮೇಲೆ ಹೋಗೋಣ, ನಮಗೇನು ಅರ್ಜೆಂಟ್ ಇಲ್ಲ.
ಹೋಗ್ತಾ ಎಲ್ಲಿ ಹೋಗ್ಬಿಡ್ತೀರಿ ನೀವು? ಲೇಟ್ ಆಗ್ಬಿಡುತ್ತೆ ಸುಮ್ಮನೆ.
ನಮ್ಮ ಮುಖ್ಯಮಂತ್ರಿಗಳು ಈ ಕಾರ್ಯಕ್ರಮವನ್ನು ನಿರ್ಗಮಿಸಿದ್ದಾರೆ. ನಾವೆಲ್ಲರೂ ಎಲ್ಲರೂ ದಯವಿಟ್ಟು ಸ್ವಲ್ಪ 2 ನಿಮಿಷ ಕಾಯಬೇಕು.
ದಯಮಾಡಿ ಎಲ್ಲರಿಗೂ ಬೈಲ್ತನ ಬರ್ತದೆ, ದೂಕಾಡ್ಬೇಡ.
ಸರ್, ಹೈದರಾಬಾದ್ ಕರ್ನಾಟಕದಲ್ಲಿ ನಮ್ಮ ಪ್ರಗತಿ ಕೃಷಿ ಕಲ್ಯಾಣ ಕರ್ನಾಟಕ ಬ್ಯಾಂಕ್ ಇದೆ. ಕಲ್ಯಾಣ ಕರ್ನಾಟಕ ದಯವಿಟ್ಟು ನಮ್ಮ ಬಳ್ಳಾರಿಯಲ್ಲಿ ಉಳಿಸಿ ಸರ್.
ಭರತ್ ರೆಡ್ಡಿ ಅವ್ರಿಗೆ, ಸಿದ್ದರಾಮಯ್ಯ ಸಾಹೇಬ್ರಿಗೆ, ಅಯ್ಯಿಂದ ಊರಿಗೆ ಸರ್, ನಮಸ್ತೆ ಸರ್. ಸರ್. ಜೈ ಜೈ.
ಇವತ್ತು ನಾವು ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಮನವಿ ಕೊಟ್ಟಿರೋದು ಏನಂದ್ರೆ, ಇವತ್ತು ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ತುಂಗಭದ್ರಾ ಗ್ರಾಮೀಣ ಬ್ಯಾಂಕ್ ಬಹಳ ವರ್ಷಗಳಿಂದ ಇಲ್ಲಿ ಮುಖ್ಯ ಕಚೇರಿ ಇದೆ. ಹಾಗಾಗಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಆ ಒಂದು ಮುಖ್ಯ ಕೇಂದ್ರ ಕಚೇರಿಯನ್ನ ಬೆಂಗಳೂರಿಗೆ ಅಥವಾ ಧಾರವಾಡಕ್ಕ ಸ್ಥಳಾಂತರ ಮಾಡ್ಬೇಕಂತೇಳಿ ನಾವು ಗ್ರಾಮೀಣ ಬ್ಯಾಂಕಿನ ಉದ್ಯೋಗಿಗಳ ಮಾಹಿತಿ ತಿಳ್ಕೊಂಡಿದ್ವಿ. ಹಾಗಾಗಿ ನಾವು ಈ ದಿನ ಮುಖ್ಯಮಂತ್ರಿಗಳು ನಮ್ಮ ಬಳ್ಳಾರಿ ಜಿಲ್ಲೆಯ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂತ ವಿಷಯ ಇರ್ತೀವಿ. ಯಾಕಂತಂದ್ರೆ ಬಳ್ಳಾರಿ ಒಂದು ಹೈದರಾಬಾದ್ ಕರ್ನಾಟಕ 371 ಒಂದು ಅಡಿಯಲ್ಲಿ ಒಂದು ಅಭಿವೃದ್ಧಿ ಹೊಂದಾಗಿರ್ತಕ್ಕಂತ ನಮ್ಮ ಹೈದರಾಬಾದ್ ಕರ್ನಾಟಕ ಪ್ರದೇಶದಲ್ಲಿ ಇದೇ ರೀತಿ ಒಂದೊಂದಾಗಿ ಉದ್ಯಮಗಳನ್ನ ತಗೊಂಡೋಗಿ ಬೇರೆ ಬೇರೆ ಕಡೆಗೆಲ್ಲ ಇವು ತಗೊಂಡೋಗ್ಬಿಟ್ಟು ಸ್ಥಳಾಂತರ ಮಾಡಿದ್ರೆ ಬಳ್ಳಾರಿ ಜಿಲ್ಲೆ ಅಭಿವೃದ್ಧಿಯಲ್ಲಿ ಹೇಗಾಗ್ಬೇಕು? ಹಾಗಾಗಿ ಇವತ್ತು ಆರ್ಥಿಕವಾಗ್ಲಿ, ಶೈಕ್ಷಣಿಕವಾಗ್ಲಿ, ಔದ್ಯೋಗಿಕವಾಗ್ಲಿ ಇವತ್ತು ಏನಾದ್ರೂ ಕೂಡ ಒಂದು ಆರ್ಥಿಕ ಸಬಲೀಕರಣ ಆಗಿ ಬಳ್ಳಾರಿ ಜಿಲ್ಲೆ ಹೈದರಾಬಾದ್ ಕರ್ನಾಟಕದ ಭಾಗದ ಏನ್ ನಮ್ಮ 9 ಜಿಲ್ಲೆ ಇದಾವ, ಆ ಜಿಲ್ಲೆ ಅಭಿವೃದ್ಧಿ ಆಗ್ಬೇಕೋಸ್ಕರ ಬಳ್ಳಾರಿಯಲ್ಲೇ ನಾವು ಗ್ರಾಮೀಣ ಬ್ಯಾಂಕ್ ಮುಖ್ಯ ಕಚೇರಿ ಇರ್ಬೇಕಂತ ಹೇಳ್ಬಿಟ್ಟು ಯಾವುದೇ ಕಾರಣದಿಂದ ದಯವಿಟ್ಟು ಬೆಂಗಳೂರಿಗಾಗ್ಲಿ ಧಾರವಾಡಕ್ಕಾಗ್ಲಿ ಸ್ಥಳಾಂತರ ಮಾಡಬಾರದು ಅಂತ ಹೇಳ್ಬಿಟ್ಟು ನಾವು ಮುಖ್ಯಮಂತ್ರಿಗೆ ನಾವು ಎಲ್ಲಾ ಸಹಮತ ಸಂಘಟನೆಗಳು, ದಲಿತ ಸಂಘಟನೆಗಳು, ಕನ್ನಡಪರ ಸಂಘಟನೆಗಳು, ಮಹಿಳಾ ಸಂಘಟನೆಯವರು ಎಲ್ಲರೂ ಸೇರ್ಬಿಟ್ಟು ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಮನವಿ
ಪ್ರಗತಿ ಗ್ರಾಮೀಣ ಬ್ಯಾಂಕ್ನ ಮುಖ್ಯ ಕಚೇರಿ ಬಳ್ಳಾರಿಯಲ್ಲೇ ಇರಬೇಕು. ಅದನ್ನ ಬೆಂಗಳೂರಿಗೆ ಸ್ಥಳಾಂತರ ಮಾಡ್ತಕ್ಕಂಥ ತೀರ್ಮಾನ ಕೇಂದ್ರ ಸರ್ಕಾರ ತೆಗೆದಿರೋದ್ರಿಂದ ಇಲ್ಲಿ ಬಳ್ಳಾರಿಯೆಲ್ಲ ವಿವಿಧ ಪ್ರಗತಿಪರ ಸಂಘಟನೆಗಳು ಬನ್ನಾಳಣ್ಣನವರ ನೇತೃತ್ವದಲ್ಲಿ ಇವತ್ತು ಮುಖ್ಯಮಂತ್ರಿಗಳನ್ನ ಕಂಡು ಕರ್ನಾಟಕ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ಬಳ್ಳಾರಿಯಲ್ಲಿರ್ತಕ್ಕಂಥ ಮುಖ್ಯ ಕಚೇರಿ ಬಳ್ಳಾರಿಯಲ್ಲೇ ಮುಂದುವರಿಬೇಕು ಅಂತೇಳಿ ನಾವು ಸರ್ಕಾರಕ್ಕೆ ಮನವಿ
ಇರ್ತಕ್ಕಂಥ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ siddaramaiah ಸಾಹೇಬರಿಗೆ ನಮ್ಮ ಬಳ್ಳಾರಿ ಜಿಲ್ಲಾ ಸಹಮತ ಸಂಘಟನೆಗಳ ಒಕ್ಕೂಟದ ವತಿಯಿಂದ 371J ಸಮರ್ಪಕವಾಗಿ ಬಳಕೆ ಆಗ್ತಾ ಇಲ್ಲ, ಇದ್ರ ಬಗ್ಗೆ ನೀವು ವಿಶೇಷ ಗಮನ ಕೊಡಬೇಕು. ಹೆಸರಿಗೆ ಮಾತ್ರ 371J ಹಿಂದುಳಿದ ಪ್ರದೇಶ ಅಂತಾರೆ. ಈಗ ಪ್ರಾದೇಶಿಕ ಅಸಮಾನತೆ, ಶೈಕ್ಷಣಿಕ ಅಸಮಾನತೆ ಮತ್ತು ಅಭಿವೃದ್ಧಿ ಪರ ಎಲ್ಲದಕ್ಕೋಸ್ಕರ ಒಂದು 371J column ಕಾಯ್ದೆ ತಿದ್ದುಪಡಿ ಆಗಿರೋದು. ಆದ್ರೆ ಇಲ್ಲಿ ಯಾವುದೇ ಒಂದು ಉದ್ಯೋಗ ಅವಕಾಶಗಳಿಗೆ ಸರ್ಕಾರದಿಂದ ಒಂದು ಅಧಿಸೂಚನೆಗಳು ಬಂದರೂ ಸಹ ಅವು ನ್ಯಾಯಾಲಯದ ಮೆಟ್ಟಿಲಿಗೆ ಏರ್ತಾ ಇದ್ದಾವೆ. ಅದಕ್ಕಾಗಿ ದಯಮಾಡಿ ಮುಖ್ಯಮಂತ್ರಿಗಳು ಅಡ್ವೊಕೇಟ್ ಜನರಲ್ ಅವ್ರಿಗೆ ಹೇಳಿ, ವಿಶೇಷವಾಗಿ ನಮ್ಮ ಬಳ್ಳಾರಿಯ MP ಆಗಿ ಸನ್ಮಾನ್ಯ ಶ್ರೀ ಕಾನೂನು ನುರಿತಂತರು VS Ugrappa sir ಅವರಿಗೆ ಕಾನೂನಿನಲ್ಲಿ ಬಹಳಷ್ಟು ಅರಿವಿದೆ. ದಯಮಾಡಿ ಈ ಭಾಗದ ವಿಶೇಷ ಪ್ರತಿನಿಧಿ ಒಂದು ಅಡ್ವೊಕೇಟ್ ಆಗಿ ಅವ್ರನ್ನ ಒಂದು ನೇಮಕ ಮಾಡಿ ನಮ್ಮ ಈ ಭಾಗದ ಎಲ್ಲಾ 371J ಸಮರ್ಪಕವಾಗಿ ಬಳಕೆ ಆಗೋದ್ರಲ್ಲಿ ಅವ್ರನ್ನ ಒಂದು ನೇಮಕ ಮಾಡ್ಬೇಕಂತೇಳಿ ಬಳ್ಳಾರಿ ಜಿಲ್ಲಾ ಸಹಮತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಒಂದು ಆಗ್ರಹ.
ಕರ್ನಾಟಕದ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ siddaramaiahನವರು ಬಳ್ಳಾರಿಗೆ ಬಂದಿದ್ರು. ವಿಶೇಷತೆ ಅಂತ ಹೇಳಿದ್ರೆ ಈ ಗ್ರಾಮೀಣ ಬ್ಯಾಂಕ್ಗಳಿಗೆ ಒಂದು ಹೊಸ ಅಧಿಸೂಚನೆಯನ್ನು ಹೊರಡಿಸಿ 4/11, ಅಂದ್ರೆ ಇದೇ ತಿಂಗಳು ನವೆಂಬರ್ 4ನೇ ತಾರೀಕು ಒಂದು ಅಧಿಸೂಚನೆಯನ್ನು ಹೊರಡಿಸಿ ರಾಜ್ಯಕ್ಕೊಂದು ಗ್ರಾಮೀಣ ಬ್ಯಾಂಕ್ ಅನ್ನುವಂತ ಒಂದು ಘೋಷಣೆಯನ್ನು ಮಾಡೋದ್ರ ಮೂಲಕ RBI ಮತ್ತು ಕೇಂದ್ರ ಹಣಕಾಸು ಸಚಿವರು ಆ ಕಾನೂನನ್ನ ತಂದಿದ್ದಾರೆ. ಆ ಕಾನೂನಿನ ಮೂಲಕ ಇದುವರೆಗೂ ಕೂಡ ಇಡೀ ದೇಶದಲ್ಲಿ 149 ಗ್ರಾಮೀಣ ಬ್ಯಾಂಕ್ಗಳಿದ್ದಂತಾವು ಒಂದಕ್ಕೊಂದು ವಿಲೀನ ಆಗ್ತಾ ಆಗ್ತಾ ಈಗ ಇಡೀ ದೇಶದಲ್ಲಿ 49 ಗೆಜೆಟ್ ಆಗಿ ಬರೋದಕ್ಕೆ ಮೂಲಕ ಮುಂಚೆ, ಗೆಜೆಟ್ ನೋಟಿಫಿಕೇಶನ್ ಬರೋದಕ್ಕೆ ಮುಂಚೆ ಅದರ ಕೇಂದ್ರ ಸ್ಥಾನವನ್ನ ಬಳ್ಳಾರಿಯಿಂದ, ಧಾರವಾಡದಿಂದ ಬೆಂಗಳೂರಿಗೆ ಒಯ್ಯುವಂತ ಒಂದು ಸೂಚನೆ ಇದೆ. ಆ ಕಾರಣಕ್ಕೋಸ್ಕರ ಈಗಾಗಲೇ ಬಳ್ಳಾರಿಯನ್ನ ಎರಡು ಭಾಗ ಮಾಡಿ ಹಂಪಿಯನ್ನ ನಮ್ಮ ದೇಹದ ಭಾಗದಿಂದ ಕಿತ್ಕೊಂಡಿರೋದ್ರಿಂದ ಬಳ್ಳಾರಿಯ ಅಭಿವೃದ್ಧಿಗಳು ಕೂಡ ಬಹಳಷ್ಟು ಕುಂಠಿತ ಆಗಿದೆ, ಅತ್ಯಂತ ಚಿಕ್ಕ ಜಿಲ್ಲೆ ಆಗಿದೆ. ಬ್ರಿಟಿಷರ ಕಾಲದಲ್ಲಿ 18 ತಾಲೂಕುಗಳಿದ್ದಂತ ಬಳ್ಳಾರಿ ಜಿಲ್ಲೆ ಇವತ್ತು ಕೇವಲ 5 ತಾಲೂಕುಗಳಂತ ಬಳ್ಳಾರಿ ಜಿಲ್ಲೆ ಆಗಿದೆ. ಆ ಕಾರಣಕ್ಕೋಸ್ಕರ ಮತ್ತು ಈ ಗ್ರಾಮೀಣ ಬ್ಯಾಂಕ್ಗಳು ಬೆಂಗಳೂರಿಗೆ ಹೆಡ್ ಆಫೀಸ್ ಅಂತ ಮಾಡಿದ್ರೆ ರೈತಾಪಿ ಜನರು ಬೀದರು, ಗುಲ್ಬರ್ಗ, ರಾಯಚೂರು ಈ ಕಡೆ ಭಾಗದವರು, ಕೊಪ್ಪಳ ಇವರೆಲ್ಲರೂ ಕೂಡ ಬೆಂಗಳೂರಿಗೆ ಹೋಗೋದು ತುಂಬಾ ತೊಂದರೆ ಆಗುತ್ತೆ. ಆ ಕಾರಣಕ್ಕೋಸ್ಕರ ಭೌಗೋಳಿಕವಾಗಿ ಕೇಂದ್ರ ಸ್ಥಾನವಾದಂತ ಬಳ್ಳಾರಿಯಲ್ಲೇನೆ ಮುಂದುವರಿಬೇಕು ಅನ್ನುವಂತಹದ್ದು ಇನ್ನೊಂದು ಬಹಳ ಮುಖ್ಯವಾದ ವಿಷಯ. ಅಂತ ಅನುಷ್ಠಾನದ ವಿಚಾರದಲ್ಲಿ ಪ್ರತಿಯೊಂದು ಸಾರಿ ಬೇರೆ ಬೇರೆ ಅಭ್ಯರ್ಥಿಗಳು ಅದನ್ನ ನ್ಯಾಯಾಲಯ ಕೆಳೆದು ನ್ಯಾಯ ಸಿಗುವುದನ್ನು ವಿಳಂಬ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕೋಸ್ಕರ ರಾಜ್ಯದ ಅಡ್ವೊಕೇಟ್ ಜನರಲ್ ಮೂಲಕ ಅದನ್ನ ಬೇಗ ಬೇಗ ಇತ್ಯರ್ಥಗೊಳಿಸಿ ನ್ಯಾಯ ಸಿಗುವಂಗೆ ಮಾಡಬೇಕು ಅನ್ನುವಂತಹದ್ದನ್ನು ಕೂಡ ಇವತ್ತು ಆಗ್ರಹಿಸೋದ್ರ ಮೂಲಕ ಒಂದು ಮನವಿಯನ್ನು.
ಮುಖ್ಯಮಂತ್ರಿ ಬಳ್ಳಾರಿಗೆ ಆಗಮಿಸುವ ದಿನದಂದು ಇವತ್ತು ಬಳ್ಳಾರಿ ಜಿಲ್ಲೆಯಲ್ಲಿರುವ ತುಂಗಭದ್ರಾ ಗ್ರಾಮೀಣ ಬ್ಯಾಂಕ್ ಅನ್ನು ಸ್ಥಳಾಂತರ ಮಾಡ್ತಿರುವ ಒಬ್ಬ ಸುದ್ದಿ ಬಳ್ಳಾರಿಯಲ್ಲಿ ಜನತೆಗೆ ಭಾರಿ ಆಘಾತ ಉಂಟಾಗಿದೆ. ಇದರಿಂದ ಬಳ್ಳಾರಿ ಜನತೆಯಲ್ಲಿ ತುಂಗಭದ್ರಾ ಗ್ರಾಮೀಣ ಬ್ಯಾಂಕ್ಗೆ ಅತಿ ಹೆಚ್ಚು ಕಾರ್ಮಿಕರು ಮತ್ತು ರೈತರು ಒಳಗೊಂಡ ಬ್ಯಾಂಕ್ ಅದು. ಯಾವ್ದ ಕಾರಣಕ್ಕೆ ಬಳ್ಳಾರಿ ಸ್ಥಳಾಂತರ ಆಗಬಾರ್ದು. ಈ ತುಂಗಭದ್ರಾ ಗ್ರಾಮೀಣ ಬ್ಯಾಂಕ್ನಿಂದ ಎಷ್ಟೋ ಅನುಕೂಲ ಜನಗಳಿಗಾಗಿದೆ, ರೈತರಿಗಾಗಿದೆ, ಕೂಲಿ ಕಾರ್ಮಿಕರಿಗಾಗಿದೆ. ದಯವಿಟ್ಟು ಯಾವುದೇ ಕಾರಣಕ್ಕೆ ಈ ತುಂಗಭದ್ರಾ ಗ್ರಾಮೀಣ ಬ್ಯಾಂಕ್ ಅನ್ನು ಸ್ಥಳಾಂತರ.